ಅಣ್ಣ ರೇಟ್ ಏನು ಹೇಳ್ತಾ ಇದ್ದೀರಣ್ಣ ಕುರಿ?
ಅಣ್ಣ ಕುರಿ ಮೇಲೆ ಅಣ್ಣ ಹದಿಮೂರುವರೆ, ಹದಿನಾಲ್ಕು, ಹದಿನೈದುವರೆ ಕುರಿ ಮೇಲೆ ತಗೋಣ.
ಹದಿನೈದು ಹದಿಮೂರು ಹದಿಮೂರು ಸಾವಿರದಿಂದ ಹದಿನಾರು ಸಾವಿರ ತನಕ ಇದ್ದಾವೆ.
ಹದಿನೈದು ಸಾವಿರ ತಗೋಣ, ಹದಿನಾರು. ಹಾಂ ಹೌದಣ್ಣ, ಹದಿಮೂರು ಸಾವಿರದ, ಹದಿನೈದು ಸಾವಿರ, ಹದಿನೈದು.
ನಿಮ್ಮ ನಂಬರ್ ಇದ್ರೆ ಹೇಳ್ತೀರಣ್ಣ?
ಹಾಂ ಹೊಡ್ಕ ಅಣ್ಣ. Nine three five three nine zero nine eight double six.
Nine three five three nine zero nine eight double six.
ಹಾಂ
ಯಾರಾದರೂ ಬಂದರೆ ಕೊಡಿಸ್ತೀರಣ್ಣ?
ಆಯ್ತಣ್ಣ.
ಹದಿನೇಳುವರೆ ಹೇಳ್ತೀವಿ, ಹದಿನಾಲ್ಕುವರೆ ಹದಿನೈದಕ್ಕೆ ಬಂದ್ರೆ ಬಿಡ್ತೀವಿ ಅನ್ನು. ಏ ಏನಾಗಲ್ಲ ಮರ.
ಅಣ್ಣ ಕುರಿ ನಿಮ್ಮ ಅಣ್ಣ ಇವು ಎಷ್ಟು ಹೇಳ್ತಿದ್ದೀರಣ್ಣ ರೇಟು?
ಹೋಣ ಹದಿನೇಳುವರೆ ಹಂಗೆ ಹೇಳ್ತೀವಪ್ಪ.
ಹದಿನೇಳುವರೆ ಸಾವಿರ ಒಂದೊಂದು.
ಹಾಂ,
ಎಷ್ಟೆಲ್ಲ ಇದಾವಣ್ಣ ಇವು?
ಎರಡಲ್ಲು
ಎರಡಲ್ಲ, ನಾಲ್ಕಲ್ಲ, ಆರಲ್ಲ.
ಹ್ಞೂ
ಲಾಸ್ಟ್ ಫೈನಲ್ ಎಷ್ಟು ಬಂದರೆ ಬಿಡ್ತೀರಣ್ಣ?
ಅಣ್ಣ ಹದಿಮೂರುವರೆ ಹದಿನಾಲ್ಕು ಸಾವಿರ ಬಂದ್ರೆ ಬಿಡ್ತೀವಿ.
ಹದಿಮೂರುವರೆ ಹದಿನಾಲ್ಕು ಸಾವಿರ ಬಂದರೆ ಬಿಡ್ತೀರ.
ಹ್ಞೂ
ನಿಮ್ಮ ನಂಬರ್ ಇದ್ದರೆ ಹೇಳ್ತೀರಣ್ಣ?
ಎಂಬತ್ತೊಂಬತ್ತು ಎಪ್ಪತ್ತೊಂದು ಇಪ್ಪತ್ತೊಂಬತ್ತು ಎಂಬತ್ತೇಳು ಜೀರೋ ನಾಲ್ಕು.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಇಪ್ಪತ್ತೊಂಬತ್ತು ಎಂಬತ್ತೇಳು ಜೀರೋ ನಾಲ್ಕು. ವಾರ ವಾರ ಬರ್ತೀರಣ್ಣ?
ಹಾಂ, ವಾರ.
ಇವೆಲ್ಲ ಬಾಲದ ಕುರಿ ನೋಡಿ. ಹದಿನಾಲ್ಕು ಹದಿನಾಲ್ಕೂವರೆ ಸಾವಿರ ಬಂದರೆ ಬಿಡ್ತಾರೆ ನೋಡಿ ಎಲ್ಲ ಸಟ್ಟು ಸಟ್.
ಯಾಕೆ ವಿಡಿಯೋ ಮಾಡ್ತಿ?
ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
ಇವು ಹದಿನೈದುವರೆ ಸಾವಿರ ಅಣ್ಣ.
ಹದಿನೈದುವರೆ ಸಾವಿರ. ಲಾಸ್ಟ್ ಫೈನಲ್ ಎಷ್ಟು ಬಂದರೆ ಬಿಡ್ತೀರಣ್ಣ?
ಹದಿಮೂರುವರೆ ಸಾವಿರ ಬಂದರೆ ಕೊಡ್ತಣ್ಣ.
ಹದಿಮೂರು ಸಾವಿರ, ಹದಿಮೂರುವರೆ ಬಂದರೆ ಬಿಡ್ತೀರಾ?
ಹ್ಞೂ
ನಿಮ್ಮ ನಂಬರ್ ಇದ್ದರೆ ಹೇಳ್ತೀರಾ?
ಹ್ಞೂ ಹೇಳ್ತೇವಣ್ಣ.
ಹೇಳಣ್ಣ.
ಒಂಬತ್ತು ಡಬಲ್ ಜೀರೋ ಎಂಟು ಆರು ಮೂವತ್ತೊಂದು ಐವತ್ತೆರಡು.
ಹ್ಞೂ ಹಾಂ ಹಾಂ ಹಾಂ. ವಾರ ವಾರ ಬರ್ತೀರಣ್ಣ ನೀವು ಸಂತೆಗೆ?
ಪ್ರತಿ ವಾರ ಬರ್ತೇವಣ್ಣ.
ವಾರದಾಗ ಎಷ್ಟು ದಿನ ನಡೀತಣ್ಣ ಈ ಸಂತೆ?
ಶುಕ್ರವಾರ, ಶನಿವಾರ, ಸೋಮವಾರ ಮೂರು ದಿನ ನಡೀತದೆ.
ಮೂರು ದಿನ ನಡೆಯುತ್ತೆ. ಹಾಂ ಸರಿ ಓಕೆ. ಇವು ಅವರವ ನೋಡಿ. ಹದಿಮೂರು ಹದಿಮೂರುವರೆ ಸಾವಿರ ಬಂದರೆ ಬಿಡ್ತಾರೆ ಎಲ್ಲ ಹೆಣ್ಣುಗುರಿ. ಅಣ್ಣ ಏನು ರೇಟ್ ಹೇಳ್ತಿದ್ರಣ್ಣ ಇವು?
ಇವು ಹದಿಮೂರುವರೆ ಹಂಗೆ ಹೇಳಿದ್ವಿ ನಾವು.
ಹಾಂ, ಅವ್ರು ಹೆಂಗೆ ಕೇಳಿದ್ರಣ್ಣ?
ಹ್ಞೂ, ಅವ್ರು ಹನ್ನೊಂದುವರೆ ಹಂಗೆ ಕೇಳಿದ್ರು.
ಹಾಂ, ನೀವು ಲಾಸ್ಟ್ ಫೈನಲ್ ಎಷ್ಟಕ್ಕೆ ಬಿಡ್ತೀರಣ್ಣ?
ನಾವು ಹನ್ನೆರಡುವರೆ ಹಂಗಾದ್ರೆ ಕೊಡ್ತು ಬಂದ್ವಿ.
ಹನ್ನೆರಡುವರೆ ಸಾವಿರ ಬಂದರೆ ಬಿಡ್ತಾರೆ ನೋಡಿ. ಒಂದು ಸ್ವಲ್ಪ ದೊಡ್ಡ ಸೈಜ್ ಇದೆ ಮರಿ. ನಿಮ್ಮ ನಂಬರ್ ಇದ್ರೆ ಹೇಳ್ತೀರಣ್ಣ?
ಹಾಂ, ಹೇಳ್ತೀವಿ.
ಹಾಂ ಹೇಳಣ್ಣ.
ಎಂಟು ಒಂಬತ್ತು ಜೀರೋ ನಾಲ್ಕು ಮೂವತ್ತ್ನಾಲ್ಕು ಐವತ್ತ್ಮೂರು ಎಪ್ಪತ್ತೊಂದು.
ಎಂಟು ಒಂಬತ್ತು ಜೀರೋ ನಾಲ್ಕು ಮೂವತ್ತ್ನಾಲ್ಕು ಐವತ್ತ್ಮೂರು ಎಪ್ಪತ್ತೊಂದು. ವಾರ ವಾರ ಬರ್ತೀರಣ್ಣ ನೀವು ಸಂತೆಗೆ?
ವಾರ ಬರ್ತೀವಿ. ಹ್ಞೂ, ವಾರ ಬರ್ತೀವಿ.
ಹಾಂ, ನಿಮ್ಮ ಹೆಸರಣ್ಣ?
ಏಮಣ್ಣ ಅಂತ.
ಹೇಮಣ್ಣ. ಈ ಮೇಕೆ ಮರಿ ನೋಡಿ, ಹದಿನೈದು ಹದಿನೈದು ಸಾವಿರ ಕೇಳ್ತಾ ಇದ್ದಾರಂತೆ, ಇನ್ನೂ ಕೊಟ್ಟಿಲ್ಲ. ಹದಿನೇಳು ಸಾವಿರ ಬಂದರೆ ಬಿಡ್ತಾರೆ ನೋಡಿ.
ಹಾಂ.
ಇವು ಆರೂವರೆ ಸಾವಿರ ಕೇಳ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ನೋಡಿ. ಹೆಂಗೆ ಕೇಳಿದ್ರಣ್ಣ ನೀವು? ಆರು ಸಾವಿರ ಬಂದರೆ ಬಿಡ್ತಾರೆ ನೋಡಿ. ದೊಡ್ಡ ಸೈಜ್ ಪಟ್ಲಿ ಮರಿ ತಂದಿದ್ದಾರೆ ನೋಡಿ. ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರ ಅಣ್ಣ ಇವು?
ಹದಿನೈದುವರೆ ಹಂಗೆ.
ಹದಿನೈದುವರೆ ಸಾವಿರ ಒಂದೊಂದು ಹೇಳ್ತಾ ಇದ್ದೀರಾ ಅಣ್ಣ. ಏನು ರೇಟ್ ಬಂದರೆ ಬಿಡ್ತೀರಣ್ಣ?
ನಾವು ಹದಿನಾಲ್ಕರ ಮೇಲೆ ಬಂದ್ರೆ ಬರ್ತೀರಿ ನೋಡಿ.
ಹದಿನಾಲ್ಕು ಸಾವಿರ ಮೇಲೆ ಬಂದರೆ ಬಿಡ್ತೀರಾ? ಇವೆಲ್ಲ ನಾಟಿ ಕುರಿ ನೋಡಿ. ಯೂಟ್ಯೂಬ್ ಚಾನಲ್ ಕಣ ಸೊಪ್ಪು. ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರ ಅಣ್ಣ ಇವು?
ಅಣ್ಣ ಇವು ಹದಿನಾಲ್ಕುವರೆ ಹದಿನೈದು ಸಾವಿರ ಆ ರೇಟೆಲ್ಲ ಇದಾವಣ್ಣ ಎಲ್ಲ.
ಎಲ್ಲ ಒಂದೊಂದು ಕುರಿ ಅಣ್ಣ?
ಹಾಂ, ಒಂದೊಂದು ಕುರಿ ಮರಿ ಕುರಿ ಇದಾವೆ, ಎಲ್ಲ ಇದಾವೆ.
ಮರ ಕುರಿ ಇದಾವ? ಹಾಂ, ಹೌದಾ ಸರ್?
ಹಾಂ,
ಲಾಸ್ಟ್ ಫೈನಲ್ ಎಷ್ಟಿಗೆ ಬಂದರೆ ಬಿಡ್ತೀರಣ್ಣ?
ಬಿಡ್ತೀವಿ ಒಂದು ಹದಿಮೂರುವರೆ ಹದಿನಾಲ್ಕು ಹಂಗೆ ಬಂದರೆ ಬಿಡ್ತೀವಣ್ಣ
ಹ್ಞೂ, ಏನು ಅಲ್ಲಾಗ ಇದಾವಣ್ಣ ಇವು?
ಎಲ್ಲ. ಹಾಂ,
ನಾಲ್ಕಲ್ಲು ಎರಡಲ್ಲು ಎಲ್ಲ ಕರಗೆ
ಸಟ್ಟ ಬಿಡ್ತೀವಿ ಹದಿಮೂರುವರೆ ಹದಿನಾಲ್ಕು ಬಂದರೆ ಪೂರ್ತಿ ಸಟ್ಟ.
ನೋಡಿ, ಸಟ್ಟ ಬಿಡ್ತಾರಂತೆ.
ಹಾಂ, ಅದಿದೆ ಒಂದು ಅರವತ್ತೆರಡು ಇದಾವೆ.
ಎಷ್ಟಿದಾವಣ್ಣ ಇವೆಲ್ಲ? ಅರವತ್ತೆರಡು ಇದಾವೆ.
ಹಾಂ,
ಆವಣ್ಣ ಮತ್ತು ಇವಣ್ಣ ನೋಡ್ರಿ ಇವು.
ಅವರು ಮಾಲೀಕರು ಅಲ್ಲಿರೋರು.
ಹ್ಞೂ, ಅವ್ರ ಮಾಲೀಕರು. ನಿಮ್ಮ ನಂಬರ್ ಇದ್ರೆ ಹೇಳ್ತೀರಣ್ಣ?
ಹಾಂ, ನಂಬರ್ ಕೊಡ್ತೀವಣ್ಣ.
ಹಾಂ, ಹೇಳಣ್ಣ.
Eight one nine seven double zero double five zero six.
ಹಾಂ ಹಾಂ ಸರಿ, ಓಕೆ ಅಣ್ಣ.
ಆಯ್ತು.
ವಾರ ವಾರ ಬರ್ತೀರಣ್ಣ ಸಂತೆಗೆ?
ವಾರ ವಾರ ಸಂತೆ, ಹೈನಹಳ್ಳಿ ಸಂತೆ, ಚಿತ್ರದುರ್ಗ ಸಂತೆ, ವಾರ ವಾರ ಇರ್ತೀವಿ ನಾವು.
ಹಾಂ,
ಪೂರ್ತಿ ಲಾಟ್ ಲಾಟ್ ಹಾಕೋದು, ನೂರು ಇನ್ನೂರು ಕುರಿ ಹಾಕ್ತಿರ್ತೀವಿ.
ಹೌದಾ?
ಹಾಂ, ನಮ್ಮದು ಯಾವ ಚಿತ್ರದುರ್ಗ ಎಲ್ಲ ಸಂತೆಗೆ ಹೋಗ್ತೀವಿ.
ಚಿತ್ರದುರ್ಗ ಹೋಗ್ತೀರಾ ಸರ್? ಅದು ಯಾವ ವಾರ ನಡೆಯುತ್ತೆ ಅಣ್ಣ ಸಂತೆ?
ಗುರುವಾರ ಗುರುವಾರ ನಡೆಯುತ್ತೆ.
ಗುರುವಾರ ನಡೆಯುತ್ತೆ.
ನಿಮ್ಗೆ ಯಾವ ಲಾಟ್ ಬೇಕಾದ್ರೆ ಲಾಟು, ಕುರಿ ಮರಿ, ಪಟ್ಲಿ ಪ್ರತಿಯೊಂದು ಸಿಗುತ್ತೆ ನಮ್ಮ ಹತ್ರ. ಎಲ್ಲ ಥರ ಕುರಿಗಳು ನಮ್ಮ ಹತ್ರ ಸಿಗುತ್ತೆ.
ಹಾಂ, ಸರಿ, ಓಕೆ, ಸರಿ ಆಯ್ತಣ್ಣ. ನೋಡಿ, ವಿವರಾಗಿ ನೋಡ್ಕೊಳ್ಳಿ
ಎಂಟ್ರೊಳಗಡೆ ಹೇಳಲ್ಲ, ತೂಕ ಎಷ್ಟೈತೆ ನಮ್ಮ ಬೈ ಮೆಟ್ನ ಹೊಡಿ ಒಂದ್ಸರಿ ಕೊಡು ಅಷ್ಟೇ.
ಅಣ್ಣ. ಇವೇನು ರೇಟ್ ಹೇಳ್ತಾ ಇದ್ದೀರಣ್ಣ?
ಇವ ಇವು ಹತ್ತುವರೆ ಹೇಳ್ತೋಣ.
ಹಾಂ, ಹತ್ತುವರೆ.
ಹ್ಞೂ,
ಲಾಸ್ಟ್ ಫೈನಲ್ ಎಷ್ಟಕ್ಕೆ ಬಂದರೆ ಬಿಡ್ತೀರಣ್ಣ?
ಎಂಟುವರೆ ಒಂಬತ್ತು ಬಂದು ಬಿಡು.
ಎಂಟೂವರೆ ಒಂಬತ್ತು ಸಾವಿರ ಬಂದರೆ ಬಿಡ್ತಾರೆ ನೋಡಿ. ಎಲ್ಲ ಕುರಿ, ಹೆಣ್ಣು ಕುರಿ.
ಮಾಡು.
ಅಣ್ಣ, ಈ ಪಟ್ಲಿ ಏನು ರೇಟ್ ಹೇಳ್ತಾ ಇದ್ದೀರ?
ಹಣ ಹನ್ನೆರಡು ಸಾವಿರ ಹೇಳ್ತೀವಿ ಅಣ್ಣ. ಅಲ್ಲ, ಫಸ್ಟು ಹನ್ನೊಂದು ಹನ್ನೊಂದುವರೆ ಬಂದರೂ ಕೊಡ್ತೀವಿ.
ಹಾಂ, ಎಲ್ಲ ಅಲ್ಲಿ ಮಾಡಿದ್ದೇವಣ್ಣ ಇವು.
ಇಲ್ಲಣ್ಣ, ಅಲ್ಲಿ ಮಾಡಿಲ್ಲ ಅಣ್ಣ, ಒಂದು ವರ್ಷದ ಮರಿ.
ಇನ್ನು ಮರಿ ಕುರಿ ನೋಡಿ, ಹೆವಿ ಸೈಜ್ ಬಂದಿದ್ದೇವೆ.
ಹಾಂ, ಲಾಸ್ಟ್ ಹನ್ನೊಂದುವರೆ ಬಂದರೆ ಬಿಡ್ತೀವಿ.
ಲಾಸ್ಟ್ ಹನ್ನೊಂದುವರೆ ಬಂದರೆ ಬಿಡ್ತೀರಾ?
ಹಾಂ, ಹನ್ನೆರಡು ಸಾವಿರ ಹೇಳ್ತೀವಿ, ಲಾಸ್ಟ್ ಹನ್ನೊಂದುವರೆ ಬಂದರೆ ಬಿಡ್ತೀವಿ.
ಸರಿ, ಓಕೆ ಅಣ್ಣ. ನಿಮ್ಮ ನಂಬರ್ ಇದ್ರೆ ಹೇಳ್ತೀರಣ್ಣ?
ಹಾಂ, seven eight double nine
Seven eight double nine eight six four nine two one.
eight six four nine two one.
ವಾರ ವಾರ ಬರ್ತೀರಣ್ಣ ಸಂತೆಗಿದೆ?
ವಾರ ಬರ್ತೀವಿ ಅಣ್ಣ, ಎಲ್ಲ ಸಂತೆ ಹೋಗ್ತೀವಿ ನಾವು ಅಣ್ಣ.
ಯಾವ ಸಂತೆ ಹೋಗ್ತೀರಣ್ಣ?
ಹಿರಿಯೂರು ಸಂತೆ ಹೋಗ್ತೀವಿ, ದುರ್ಗದ ಸಂತೆ ಹೋಗ್ತೀವಿ, ಐನಹಳ್ಳಿ ಸಂತೆ ಬರ್ತೀವಿ, ಕುಂಕುಬಳ್ಳಿ ಹೋಗ್ತೀವಿ, ಎಲ್ಲ ಸಂತೆಗೂ ಹತ್ತು ಹದಿನೈದು ಮಾಡ್ತೀವಿ ಸರ್.
ಹಾಂ ಹಾಂ ಸರಿ, ಓಕೆ ಅಣ್ಣ. ಇವು ಸಣ್ಣ ಮರಿ ನೋಡಿ, ಆರು ಸಾವಿರ ಆರೂವರೆ ಹೇಳ್ತಾ ಇದ್ದಾರೆ. ಒಂದು ಐದೂವರೆ ಹಂಗೆ ಬಂದರೆ ಬಿಡ್ತಾರೆ ನೋಡಿ.
ಹೇಳಿ ಕೇಳಲ್ಲ. ಕೊಟ್ಟೆ ಮಾಡಿ ಕೈ ಕೊಟ್ಟೆ ಹೋಗ್ಬಿಡ್ತಾನೆ.
ಅಣ್ಣ, ಹೆಂಗೆ ಕೇಳಿದ್ರಣ್ಣ ಅವರು?
ಹ್ಞೂ,
ಹೆಂಗೆ ಕೇಳ್ತಾ ಇದ್ದಾರೆ ಅವರು?
ಅದನ್ನು ಬಿಡ್ದು ಐನೂರು ರೂಪಾಯಿ ಕೊಟ್ಟರೆ ಏನು ಮಾಡಿ ಐನೂರು ಕೊಟ್ಟರೆ ಹೋದ್ರಲ್ಲ ನಾನು.
ಇಪ್ಪತ್ತೈದು ಸಾವಿರದ ಐನೂರು, ಐದು ಸಾವಿರದ ಒಂದುನೂರು ಹಂಗೆ ಕೇಳ್ತಾ ಇದ್ದಾರೆ ನೋಡಿ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ರಿ ಇವು?
ಹದಿಮೂರು.
ಹದಿಮೂರು ಸಾವಿರ ಜೊತೆ ಅಣ್ಣ.
ಏನು ಒಂದು
ಅಣ್ಣ, ಲಾಸ್ಟ್ ಫೈನಲ್ ಎಷ್ಟಕ್ಕೆ ಬಂದರೆ ಬಿಡ್ತೀರಣ್ಣ?
ಕೇಳ್ಬಿಡು ನೀನು, ನಾನು ಹದಿಮೂರು ಹೇಳಿದ್ದೀನಲ್ಲ.
ಹದಿಮೂರು ಸಾವಿರ. ಎಂಟು ಸಾವಿರ ಕೊಡೋಣ.
ಅಲ್ಲಣ್ಣ, ಎಂಟು ಸಾವಿರಕ್ಕೆ ಸಣ್ಣ ಮರಿ ಕೂಡ ಕೊಡಲ್ಲ ನೀನು.
ನೋಡಿ ಅಣ್ಣವ್ರು ಎಂಟು ಸಾವಿರ ಕೇಳಿದ್ರೆ ಎಂಟು ಸಣ್ಣ ಮರಿ ಬರಲ್ಲ ಅಂತ ಇದ್ದಾರೆ. ಲಾಸ್ಟ್ ಫೈನಲ್ ಎಷ್ಟಕ್ಕೆ ಬಂದರೆ ಬಿಡ್ತೀರಣ್ಣ?
ಹನ್ನೆರಡುವರೆಪ್ಪ.
ಹನ್ನೆರಡುವರೆ ಸಾವಿರ ಬಂದರೆ ಬಿಡ್ತಾರೆ ನೋಡಿ. ಅಣ್ಣ, ಈ ಸಂತೆ ಎಲ್ಲಿ ನಡೆಯುತ್ತೆ ಅಣ್ಣ?
ಶುಕ್ರವಾರ, ಶನಿವಾರ, ಸೋಮವಾರ ಮೂರು ದಿನ ನಡೀತಾರೆ ಸಂತೆ.
ಇದು ಅಡ್ರೆಸ್ ಹೇಳಿ ಅಣ್ಣ ಒಂದು ಸ್ವಲ್ಪ.
ಇದು ಪಂಚಾಯತಿ ಕಡೆಯಿಂದ ಪಂಚಾಯತಿ ಲೈಸೆನ್ಸ್ ತೊಗೊಂಡು ಮಾಡ್ತಾ ಇದೆಯಾ?
ಯಾವ ತಾಲೂಕು ಬರುತ್ತಣ್ಣ?
ಇದು ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ.
ಹಾಂ,
ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ,
ಇದು ಗ್ರಾಮ ಹೆಸರು ಹೇಳಣ್ಣ.
M B ಹೈನಹಳ್ಳಿ ಗ್ರಾಮ.
ಎಮ್ಮೆನಹಳ್ಳಿ ಗ್ರಾಮ. ಯಾವ ವಾರ ನಡೆಯುತ್ತಣ್ಣ ಸಂತೆ?
ಶುಕ್ರವಾರ, ಶನಿವಾರ, ಸೋಮವಾರ.
ವಾರ ವಾರ ಮೂ ವಾರದಲ್ಲಿ ಮೂರು ದಿನ ನಡೆಯುತ್ತೆ.
ಹಾಂ ಹಾಂ ಮೂರು ದಿನ ನಡೀತದೆ ಸ್ವಾಮಿ.
ಹಾಂ, ಯಾವ ವಾರ ಜಾಸ್ತಿ ಕಲಿಯುತ್ತಣ್ಣ ಸಂತೆ?
ಶುಕ್ರವಾರ, ಸೋಮವಾರ ಜಾಸ್ತಿ, ಶನಿವಾರ ಭಾಳ ಕಮ್ಮಿ ಶನಿವಾರ.
ಶುಕ್ರವಾರ, ಸೋಮವಾರ ಜಾಸ್ತಿ. ಹಾಂ, ಸರಿ, ಓಕೆ ಸರ್.